ಗೋವಿಂದ ಗೋವಿಂದ, ಓ ಏನ ಅಂಗಡಿ ತೆಗ್ದಾಕ್ಬಿಟ್ಟು ಅಂಗಡಿ ಬಾಕಲ್ ತೆಗ್ದಾಕ್ಬಿಟ್ಟು ಎಲ್ಲಿ ಹೋಗಿದ್ದದಿ ವೈದ? ಓ ಸಾವಿತ್ರಮ್ಮ, ಓ ಲತಾ, ಇದೇನವ ಅಂಗಡಿ ಕಡೆಗೆ ಬಂದ್ಬಿಟ್ಟಿದಿ? ಹ್ಞೂ, ಸಕ್ಕರೆ ಟೀ ಪುಡಿ ಖಾಲಿಯಾಗಿತ್ತು, ಅದಕ್ಕೆ ಇಸ್ಕೊಂಡು ಹೋಗೋದ ಅನ್ಕ ಬಂದೆ ಕಣಮ್ಮ. ನೀವೇನ್ ತಗೊಳಕ್ ಬಂದಿದ್ದೀರಿ? ಯಾಲೆ ಐತಿತ್ತಿಲ್ಲ ಕಣವ, ಒಂದು ಹತ್ತು ರೂಪಾಯಿಗೆ ಎಲೆ ತಗೊಳ್ಳೋದ ಅನ್ಕ ಬಂದೆ. ಅಂಗಡಿ ಇಲ್ಲ ಕೇಳಿ ಎಲ್ಗೋಗಿದ್ದಾನು? ನನಗೆ ನಮಗೆ ಗೊತ್ತು, ನಾನು ಈಗಲೇ ಬರ್ತಿರೋದು. ಸಕ್ಕರೆ ಟೀ ಪುಡಿ ತೀರೋಗ್ಬಿಟ್ಟಿತ್ತು, ತಂದು ಕೊಟ್ಟಿದ್ರು. ಇದು ತೀರೋಗದೆ, ಅದಕ್ಕೆ ಇಸ್ಕೊಂಡು ಹೋಗೋದ ಅನ್ಕ ಬಂದೆ. ಓದ್ಗಿದನು ಮಾದೇವಾಗಿದ್ದೇವನ್ಗೆ ಹೇಳಕ್ಕಾಯ್ತಿತ್ತಿಲ್ಲ, ತೀರೋಗಿದ್ರೆ ಗಿಂಜಿನ ಜಡನು ಆಗ್ಬೋದರು, ಇಸ್ಕೊಂಡು ಹೋಗೋದಂತ ಬಂದೆ. ಸರಿ ಕಣವ, ಏನೋ ಕಾಣ್ತಾ ಇಲ್ಲ ಬುಡತ್ತಗೆ, ಕಡೆ ಮೇಲೆ ಬಂದು ತಕತೀನಿ. ಹ್ಞೂ ಸರಿ ಅಮ್ಮ, ಆಯಿತು.
ಇವಳೇ ಕಿಲ್ಗೆ ಬಂದಿದ್ದಳು.
ಹ್ಞೂ ರೀ ರೀ ನಿಮ್ಮನೆಯ ರೀ ಸಕ್ಕರೆ ಟೀ ಪುಡಿ ಖಾಲಿಯಾಗಿತ್ತು, ಅದಕ್ಕೆ ತಗೊಂಡೋಗೋದಂತ ಬಂದೆ.
ಏನೋ ತಂದು ಕೊಡ್ತೀರಿ ಮಾದೇವ?
ತಂದು ಕೊಟ್ಟಿದ್ರು, ತೀರೋಯ್ತು.
ಈಗೇನೀಗ
ಸಕ್ಕರೆ ಟೀ ಪುಡಿ ಕೊಡಿ, ಖಾಲಿ ಆಗದೆ ಅದಕ್ಕೆ ಬಂದೆ ಕಣ.
ನೋಡು, ಈ ನಾಟಕಗಳೆಲ್ಲ ಬೇಕಾದಷ್ಟು ನೋಡಿ ನಾನುವೇ. ಇವೆಲ್ಲ ಆಟಗಳ ನನ್ನ ಹತ್ರ ಇಟ್ಕೊಬೇಡ ನೀನು, ಸರಿಯಾ?
ಇದೇನು ಹಿಂಗಂದಿರಿ, ನಾನೇನು ಮಾಡಿದೆ? ಸಕ್ಕರೆ ಟೀ ಪುಡಿ ತೀರೋಗದೇನು ಕಡೆ ಬಂದಿದ್ದು ಕಣ್ರಿ. ಹ್ಞೂ
ಅವೆಲ್ಲ ನಾನು ಕೊಡ್ತೀನಿ, ತಿರೋದಂಗೆ ಬಂದ್ಬಿಡು ನೀನು, ಸಾಮಾನ್ಯ ತಗೊಂಡೋಗ್ಬೆ ಅಂತ ಹೇಳದ್ನಾ? ನೋಡು, ಏನೋ ನಿಮ್ಮ ಅವ್ವ ಸತ್ತೋಗದೆ ಅಳ್ತಾ ಕುಂತಿದ್ಲಲ್ಲ ಅಂತ ಒಂಟಿ ಎಣ್ಣ ಬೀದಿಲ್ ಬಿಟ್ಟು ಹೋಗ್ಬೇಡ್ದು ಅಂದ್ಬಿಟ್ಟು ಕರ್ಕೊಬಂದಿರೋದು. ಅಷ್ಟು ಬಿಟ್ರೆ ನೀನು ಯಾವತ್ತೂ ನೀನು ನನ್ನ ಪ್ರೀತಿ ಕಳ್ಸೋಕ್ಕೂ ಆಯ್ಕಿಲ್ಲ, ಆ ಯೋಗ್ಯತೆನೂ ಇಲ್ಲ ನಿನಗೆ. ಸುಮ್ಮನೆ ನೀನು ಕಾಪ್ಗೆ ಪತ್ತಿಸಿದ್ರು ನನಗೆ ಸರಿಯಾಗಿ ಇಳಿಸ್ಬಿಡ್ತೀನಿ ನಾನು. ಹೋಯ್ತಾರ ಸುಮ್ಮನೆ, ಇವೆಲ್ಲ ಆಟಗಳು ಬೇಡ. ಓಹೋ, ಅದು ಇದು ಅನ್ಕೊಂಡು ಯಾವೇ ತಗೊಬಂದ್ಬಿಟ್ಟು ನಾನು ಹೆಂಗಾರು ಮಾಡಿ ಮಾತಾಡ್ಸ್ಕೊಬಿಡೋದಂತ ನಿನ್ನ ಪ್ಲ್ಯಾನ್ ಅಂತ ನಂಗೆ ಚೆನ್ನಾಗಿ ಗೊತ್ತು. ಅವು ಯಾವತ್ತೂ ನಡೆಯಕ್ಕಿಲ್ಲ. ಯಾವತ್ತು ನನ್ನ ಮಗಳನ್ನ ಬಾವಿಗೆ ಬೀಳಿಸ್ತೋ, ನನ್ನ ಮಗಿನ ಯಾವಾಗ ನೀನು ಮೂರು ತಿಂಗಳು ಮಗಿಗೆ ಹಾಲು ಕುಡಿಸ್ದಂಗೆ ಹೋದೋ ಅವತ್ತಿಗೆ ಮುಗೀತು, ಸರಿಯಾ? ಇನ್ನು ಯಾವತ್ತು ನೀನು ಮೊದಲು ನನಗೆ ನನ್ನ ಜೊತೆ ಇರೋಕ್ಕಾಗಿಲ್ಲ, ಕನ್ಸು ಮನ್ಸಲ್ಲಿ ತಿಳ್ಕೊಬೇಡ ನೀನು.
ಅಲ್ಲ ಕಣ್ರಿ, ಏನು ಮಾಡ್ಬಾರ್ದು ತಪ್ಪು ಮಾಡಿದನು. ಒಬ್ಳೆ ಇರೋಕ್ಕೆ ಎದ್ರಕಾಯ್ತು ನನಗೆ ಹಳೆ ಮನೇಲಿ. ನಿಜಕ್ಕೂ ನನಗೆ ಹಿಂಗೆ ಶಿಕ್ಷೆ ಕೊಟ್ಟರೆ ನಾನು ನಿಜಕ್ಕೂ ನಮ್ಮ ಅವ್ವ ನಂಗೆ ಏನಾದ್ರು ಮಾಡ್ಕೊಂಡು ಸತ್ತೋಗ್ಬಿಡ್ತೀನಿ. ನನಗೆ ಇರೋಕೆ ಆಯ್ತಿಲ್ಲ, ನನಗೆ ಮನೇಲಿ ಒಬ್ಳೆ ಇರೋಕೆ ಆಯ್ತಿಲ್ಲ.
ಈ ನಾಟಕ ಎಲ್ಲ ನನ್ನ ಆಡ್ಬೇಡ, ಸತ್ತರೆ ನಿಮ್ಮ ಅವ್ನು ಸುಟ್ಟಾಕ್ತೀವಲ್ಲ ಹಂಗೆ ಸುಟ್ಟಾಕ್ತೀವಿ ಹೋಗು. ಇಲ್ಲಿ ಎದುರ್ಸೋಕೆ ಪತ್ರಸಕ್ಕೆ ಬರ್ಬೇಡ ನೀನು. ನೀನು ಎದುರ್ಸ್ ತಕ್ಷಣ ನೀನು ಎದುರ್ಸ್ ತಕ್ಷಣ ಇಲ್ಲಿ ಎದುರ್ಕೊಂಡು ಹುಡ್ಗಕ್ಕೆ ಯಾರೂ ಇಲ್ಲ. ನಡಿ ನಡಿ.
ನನ್ಗೆ ಗೊತ್ತು ಕಣ್ರಿ, ನನಗೆ ಗೊತ್ತು, ನಾನು ಮಾಡಿ ತಪ್ಪು ಮಾಡಿನಿಲ್ಲ ಅಂತ ನಾನು ಹೇಳಕ್ಕಿಲ್ಲ. ಅದು ಏನು ನೀವು ಇಷ್ಟು ಮಟ್ಟ ಕಠಿಣ ಆಗೋದ್ರಲ್ಲ, ಅಷ್ಟೊಂದು ಇಷ್ಟಪಡ್ತಿದ್ರಿ.
ಯೋಗ್ಯತೆ ಉಳ್ಸ್ಕೊಳಕ್ಕಿಲ್ವಲ್ಲ ನಿನಗೆ? ನಾನು ಇಷ್ಟಪಟ್ಟಿದ್ದೆ ಕಣವ, ಹಿರಿಯರ್ ತಿನ್ನಾರೇ ಕೈ ಕೊಟ್ಟು ಹೋದ್ಲು, ಅವಳನ್ನ ಇಷ್ಟಪಟ್ಬಿಟ್ಟು ಮದುವೆ ಆಗಿದೆ. ಅವಳು ಎರಡು ಮಕ್ಳು ಕೈ ಕೊಟ್ಟು ಹೋದ್ಲು, ಇವಳು ಹೆಂಗೋ ಮಕ್ಕಳು ಸಾಕ್ತೀನಿ ಅನ್ಕೊಂಡು ಬಂದ್ಲಲ್ಲ ಅಂತ ನಾನು ನನ್ನ ಮಕ್ಳಿಗಿಂತ ಹೆಚ್ಚಾಗಿ ನಿನ್ನೆ ಪ್ರೀತಿಸ್ತಿದ್ದೆ. ಆ ಯೋಗ್ಯತೆ ಉಳ್ಸ್ಕೊಳ್ಳೋ ಯೋಗ್ಯತೆನೂ ಇಲ್ಲ ನಿನಗೆ, ಇನ್ನು ನಿನ್ ಕೊಟ್ಟು ಮಾತಾಡೋ ಪ್ರಯೋಜನವೂ ಇಲ್ಲ, ಸರಿಯಾ? ಯಾವತ್ತು ನೀನು ನಿಮ್ಮ ಅವ್ನ ಕೊಟ್ಟು ಸೇರ್ಕೊಂಡು ನೀನು ಆಡಬಾರ್ದು ಯಾವ ಥರ ಆಡ್ದೆ, ಆವತ್ತೇ ಮುಗೀತು.
ಯಾಕಂಗಂದಿರಿ? ನಮ್ಮವ್ವ ನಮ್ಮವ್ವ ಅಂತ ಇದ್ದಾಳ, ಸತ್ತೋಲ್ತಾನೆ ಇನ್ನೇನು?
ಓಹೋ, ರೋವು ನಾವು ಮೆಟ್ರಮ್ ಸಾಯ್ಸಕ್ಕೆ ಹೋಗಿದ್ದೋ. ಇದೊಳ್ಳೆ ಸರಿ ಐತಲ್ಲ, ನಿಮ್ಮ ಅವ್ವ ಇದ್ರಷ್ಟು ಬಿಟ್ರಷ್ಟು ಸತ್ರಷ್ಟು ಇದ್ರಷ್ಟು. ನನಗೆ ಯಾವತ್ತು ನನ್ನ ಮಕ್ಕಳು ನನ್ನ ಧಿಕ್ಕರ್ಸ್ಬಿಟ್ಟು ಹೋದೋ ಆವತ್ತಿಗೆ ನೀನು ನನ್ನ ಪಾಲ್ಗೆ ಸತ್ತೋದೆ. ಏನಪ್ಪ ಅಂದ್ರೆ ಒಂಟಿ ಎಣ್ಣೆ ಬೀದಿಲಿ ಬಿಡಬೇಡ್ದು ಅನ್ನೋದು ಉದ್ದೇಶಕ್ಕೆ ಮಾತ್ರ ಕರ್ಕೊಬಂದು ಇರ್ಸ್ಕೊಂಡಿರೋದು ನಾವು, ಮನೆ ಕೊಟ್ಟಿರೋದು ಗೊತ್ತಾ? ನೀನು ಯಾವುದೇ ಕಾರಣಕ್ಕೂ ನನ್ನ ಮನ್ಸಾಗ ಗೆಲ್ಲಕ್ಕೂ ಆಯ್ಕಿಲ್ಲ. ನೀನು ಯಾವ ನಾಟಕ ಆಡಿದ್ರು ನೀನು ನನ್ನ ಏನು ನಡೆಯಕ್ಕಿಲ್ಲ. ನಾ ಈಗ ಮಾಡಿ ನಾಟಕ ಕುಡ್ದಂಗೆ ನಿಮ್ಗೆ ಎಷ್ಟು ಮಾಡಿದ್ರು ಅಷ್ಟೇ. ನಾನು ನಾನು ಇರ್ತೀನಿ ಚೆನ್ನಾಗಿರಲಿ.
ಎರಡನೇ ಮದುವೆ ಅಂದರೆ ಒಪ್ಕೊ ಮದುವೆ ಆದ್ಲಲ್ಲ ಅಂತ ನನಗೆ ನಿನ್ನ ದೇವ್ರ ದೇವ್ರ ಥರ ನಾನು ಪೂಜಿಸ್ತಿದ್ದೆ. ಆದರೆ ನಿನಗೆ ಅದನ್ನ ಉಳಿಸ್ಕೊಳ್ಳೋ ಯೋಗ್ಯತೆ ಇದ್ದಿದ್ದಿಲ್ಲ ಬಿಡು. ಆಗಿದಾಯಿತು. ನಾನು ಅವತ್ತು ನನ್ನ ಮನ್ಸಲ್ಲಿ ಇದ್ದಿದ್ದ ಭಾವನೆಗಳೇ ಸತ್ತೋದು. ಏನಪ್ಪ ಅಂದ್ರೆ ಮಕ್ಳಿಗೋಸ್ಕರ ಬದುಕಿವ್ನಿ ಅಷ್ಟೇ ನಾನು. ಅದು ಬಿಟ್ಟರೆ ಯಾವ ಬದುಕಕ್ಕೂ ಇಷ್ಟ ಇಲ್ಲ ನನಗೆ, ಏನೂ ಇಲ್ಲ. ನನ್ನ ಮಕ್ಳುಗಳನ್ನ ನಾನು ಬಿಟ್ಬಿಟ್ಟು ಹೋದರೆ ದಿಕ್ಕೆ ಅವರು ಅವಕ್ಕೆ ಅಂದ್ಬಿಟ್ಟು ಒಂದೇ ಒಂದು ಕಾರಣಕ್ಕೋಸ್ಕರ ನಾನು ಇನ್ನೂ ಜೀವ ಮಡಿಕೊಂಡಿರೋದು. ಅರ್ಥ ಮಾಡ್ಕೊ ನೀನು. ಸುಮ್ಮನೆ ಅದನ್ನ ತಗೊಳಕ್ಕೆ, ಇದನ್ನ ತಗೊಳಕ್ಕೆ, ಈರುಳ್ಳಿ ತಗೊಳಕ್ಕೆ, ಬೆಳ್ಳುಳ್ಳಿ ತಗೊಳಕ್ಕೆ, ಸಾಮ್ ತಗೊಳಕ್ಕೆ ಅನ್ಕೊಂಡು ಯಾವೇ ತಗೊಂಡೆ ನೀನು ಬಂದ್ರು ಮಾತ್ರ. ಈಗ ಹೆಂಗೋ ಹಳೆ ಮನೆ ಕೊಟ್ಟಿವಿ, ಅಲ್ಲಿಂದ ನೀನು ಎತ್ತಂಗಡಿ ಮಾಡಿಸ್ಬಿಡ್ತೀನಿ. ಹುಷಾರು, ಜಾಸ್ತಿ ಯಾವತ್ತಿಗೆ ಥರ ಆಡ್ಬೇಡ ನನ್ನ ಕುಟೆ. ಒಳ್ಳೆ ಮಾತಲ್ಲಿ ಹೇಳ್ತೇವ್ನಿ, ಒಳ್ಳೆ ಮಾತಲ್ಲಿ ಹೊಂಟೋದ್ರೆ ನಿನಗೆ ಒಳ್ಳೇದು. ಸುಮ್ಮನೆ ನನ್ಗೆ ವಾಪಸ್ ಬೇಡ ಮೇಲೆ, ನನ್ನ ತಾಳ್ಮೆ ಪರೀಕ್ಷೆ ಮಾಡಿಬಿಡ ಮೇಲೆ ಎತ್ತಾಗಾರ ಹೊಂಟೋಯ್ತೀನಿ ನಾನು. ಹಿಂಗೆ ಹೊಟ್ಟೆ ಉರ್ಸಿದ್ರು ನನ್ನ. ನಾನು ಹೇಳ್ತೇವೆ ತಾನೇ ನನಗೆ ನಿನ್ನ ಕಂಡ್ರೆ ಇಷ್ಟ ಇಲ್ಲ ಅಂತ. ಏನಂಗೆ ನೆವೆ ತಗೊಬರೋದು? ಫೋನ್ ಮಾಡ್ತೀನಿ ತಾಳು ಮಾದೇವನಿಗೆ, ಯಾಕೆ ತಂದು ಕೊಟ್ಟಿಲ್ಲ ನೀನು? ಕರ್ಕೊಬಂದ್ರಲ್ಲಿ ನೀವು ಎಲ್ಲ ಸೇರ್ಕೊಂಡು ಈಗ ಯಾಕೆ ತಂದು ಕೊಟ್ಟಿಲ್ಲ? ಏ ತಂದು ಒಂದು ವರ್ಷಕ್ಕಾಗೋ ಸಾಮಾನ ತಂದು ತುಂಬಿಡು ಹಳೆ ಮನೆಗೆ, ಬೇಸ್ಕೊಂಡು ಬೇಸ್ಕೊಂಡು ತಿನ್ಕೊಂಡಿರ್ಲಿ ಅಂತ ಹೇಳ್ತೀನಿ. ಬೇಸ್ಕೊಂಡು ಬೇಸ್ಕೊಂಡು ತಿನ್ನು.
ರೀ ನನ್ನಿಂದ ಯವ್ವ ಎಷ್ಟು ದಿನನೇ ನನಗೆ ಇರೋಕೆ ಆಯ್ತಿಲ್ಲ ಒಬ್ಳೆಯ. ಒಬ್ಬಂಟಿ ಜೀವನ ಸಾಕಾಗೋಗದೆ ನನಗೆ. ತುಂಬ ಸಂಸಾರದಲ್ಲಿ ಇರಬೇಕು ಅನ್ನಿಸ್ತದೆ ನನಗೆ. ಒಂದೇ ಒಂದ್ಸತಿ ನನಗೆ ಅವಕಾಶ ಮಾಡಿಕೊಡಿ, ಒಂದೇ ಒಂದ್ಸತಿ ಅವಕಾಶ ಮಾಡಿಕೊಡ್ರಿ ನನಗೆ. ಎಲ್ಲರೂ ಸೇವೆ ಮಾಡ್ಕೊಂಡು ಇದ್ಬಿಡ್ತೀನಿ, ಒಂದು ಮೂಲೆಯಲ್ಲಿ ನಾ ಬಿದ್ದಿರಂಗೆ ಬಿದ್ದಿರ್ತೀನಿ. ನನಗೆ ಆ ಮನೇಲಿ ಇರೋಕೆ ಆಯ್ತಿಲ್ಲ ಒಬ್ಳೆಯ. ನನಗೆ ಹೆದರಿಕೆ ಆಯ್ತದೆ. ಬೆಳಗ ನನ್ನ ನಾಯಿ ಅದು ಇದು ಬೊಗಳ್ತದೆ, ಕೆಟ್ಟ ಕೆಟ್ಟ ಕನಸು. ನಿಜಕ್ಕೂ ನನಗೆ ಚಿತ್ರ ಹಿಂಸೆ ಆಯ್ತದೆ ಗೊತ್ತಾ? ನಾನು ಅರ್ಥ ಮಾಡ್ಕೊಳ್ಳಿ, ನಿಮ್ದು ಅಮ್ಮ ಏನು ಕಾಲು ಕಟ್ಕೊತೀನಿ, ನಾನು ಯಾಕೆ ಹೇಳ್ತೀನಿ ಅಂತ ನಾನು ಅರ್ಥ ಮಾಡ್ಕೊಳ್ಳಿ ಪ್ಲೀಸ್ ಕಣ್ರಿ.
ಏ ಹಿಂಗೆ ಹೇಳ್ರೆ ಅರ್ಥ ಆಗಿಲ್ಲ, ನಿನ್ನ ಕರ್ಕೊ ಬಂದ್ರಲ್ಲ ನಮ್ಮ ಅಜ್ಜಿಗೆ ಹೇಳ್ತೀನಿ ತಾಡು, ಅವಳಿಗೆ ಹೇಳ್ಬೇಕು ಕತೆ. ನಾನು ಬೇಡ ಅಂದ್ರೂ ಒಂಟಿ ಎಣ್ಣೆ ಎಲ್ಲಿ ಹೋದಳು ಅಂದ್ಬಿಟ್ಟು ಕರ್ಕೊ ಬಂದ್ಬಿಟ್ಟು ಇವತ್ತು ನಾನು ತಾಯಿ ಕಟ್ಟಂಗೆ ಕೊಡ್ತಾ ಇದ್ದಾಳೆ ಅಂತ ತಿರ್ಗವಳು ಮಾಡ್ತೀನಿ ತಾಡು, ಫೋನ್ ಮಾಡಿ ಹೇಳ್ತೀನಿ.
ಅಯ್ಯೋ ಬೇಡ ಕಣ್ರಿ, ಅಜ್ಜಿ ಬೈತದೆ, ನಿಮ್ದು ಅಮ್ಮ ಮಾಡಬೇಡಿ.
ಅದೇ ಅಲ್ಲಿ ತಿರ್ಕೊಂಡು ನಿಂತ್ಕೋಬೇಕು ನಿನ್ಗೆ, ಅದೇ ಸರಿಕನ ಮಾನವಾಗಿರ್ಲಿ ಅಂದ್ಬಿಟ್ಟು ಸಾಮಾನು ತಂದು ಕೊಟ್ಟು ಮನೆ ಕೊಟ್ಟರು ನಿನ್ಗೆ ಐತಿಲ್ಲ ಅಂದರೆ ಇನ್ನೇನು ಇನ್ನೇನು ಎಲ್ಲರೂ ಸುತ್ತಕ್ಕೆ ಹೋಗುವೆ, ಮನೆಯಿಂದ ಹಚ್ಚಿ ಕೊಡ್ಸ್ಬೇಕು ನಮ್ಮ ಅಜ್ಜಿ. ಹಂಗೆ ಮಾಡ್ತೀನಿ ನಿನಗೆ. ಅಲ್ಲ
ಓ ಅಲ್ಲ ಗೋವಿಂದ ಹೇಳವ.
ಏನು ಹೇಳಾರು ನೀವು ಮಾಡೋದು ಒಂದೊಂದು ತರಲೆ ಕೆಲಸ ಅಲ್ಲ.
ರೀ ರೀ ಫೋನ್ ಕಟ್ ಮಾಡಿ ಆಯ್ತು, ಇಲ್ಲಿ ಬಂದು ತಪ್ಪಾಯ್ತು, ಫೋನ್ ಕಟ್ ಮಾಡಿ. ಏನಪ್ಪ ಲ ಗೋವಿಂದ ಏನ್ಲ?
ಏನು ಹೇಳನೆ ಇದೇನಿದು? ಮಾದೇವ ಸಾಮಾನು ತಂದು ಕೊಟ್ಟಿಲ್ವಾ? ಸಕ್ಕರೆ ಎಲ್ಲ ಟೀ ಪುಡಿಲ್ಲ ಅನ್ಕೊ ಬಂದವಳಲ್ಲ ಹಳೆ ಮನೇಲಿ ಅವಳಲ್ಲ ಅವಳು.
ಯಾರ್ಲ? ಅಲ್ಲ ಲತಾ, ಅವಳು ಯಾವ ಮುನ್ಸುಕುಲ್ಲ ಅವಳು. ಮೂರು ಕೆ ಜಿ ಸಕ್ಕರೆ, ಅರ್ಧ ಕೆ ಜಿ ಟೀ ಪುಡಿ, ದಿವಸಕ್ಕೆ ಅರ್ಧ ಲೀಟ್ರ್ ಹಾಲು ಎಲ್ಲ ತಗೊಂಡೋಗಿ ತಗೊಂಡೋಗಿ ಕೊಡ್ತೇವಿ. ಈಗ ಒಂದು ಐದು ದಿವಸದಲ್ಲಿ ಮೂರು ಕೆ ಜಿ ಸಕ್ಕರೆ, ಅರ್ಧ ಕೆ ಜಿ ಟೀ ಪುಡಿ ಅಂತ ಕೊಟ್ಟಾರೆ. ಒಬ್ಳಿಗೆ ಏನು ದೈ ಹಿಡ್ಕೊಂಡಿತ್ತ ಎಲ್ಲ ಕುಡ್ಕೊಂಡು ಈಗ ಅಂಗಡಿ ತಕ್ ಬಂದಿದ್ದಾಳು. ಏನು ಮಾನ ಮರೋದಿದ್ದ ಹಾಕೋ ಮುಡೆ ತಕ್ಕೆ. ಅಯ್
ಅವ್ರಿಗೆಲ್ಲ ಉಗಿಬೇಕಾಗಿರೋದು ನಿನ್ಗೆ ಉಗಿಬೇಕು ನಿನಗೆ.
ಯಾಕ್ಲ ನನ್ಗೆ ಹೋಗ್ದಿ, ನಾನೆಲ್ಲ ಮಾಡಿದ ತೊಡಗಲ್ಲ.
ಬೇಡ ಬೇಡ ಅಂತ ಹೇಳ್ತಾನೆ, ತಿರ್ಕೊಂಡಿರ್ಲಿ ಎಲ್ಲರೂ ಚಂಗ್ಲ ಕರ್ಕೊ ಬರ್ಬೇಡ ಅಂತ ಬಂದವಳು ನಾವೇ ತಗೊಂಡು ಸಾಮಾನು ತೆಗೆದುಕೊಟ್ಟು ಇಲ್ಲಿಗೆ ಬಂದಿದ್ದಾಳು. ಇರೋಕಾಯ್ತಲ್ಲ ನನಗೆ ಅಲ್ಲಿ, ಇಲ್ಲಿಗೆ ಬರ್ತೀನಿ ಹಂಗೆ ಹಿಂಗೆ ಅನ್ಕೊ ಬಂದವಳು. ಇಲ್ಲಿ ನೋಡಿ ಕೊಡ್ತೀನಿ ಮಾತಾಡು.
ಏನು ಕೊಟ್ಟಿ ಅವಳು ಕೊಟ್ಟು ನಾನ್ಯಾಕೆ ಮಾತಾಡನೆ, ಉಗಿದ್ ಕಳ್ಸು. ಇರಾಕಾದ್ರೆ ಇರು, ಇಲ್ಲರೂ ಹೋಗಿ ಕಡ್ದೇನು ಇದ್ರೆ ಇರ್ಲಿ, ಹೋದ್ರು ಹೋಯ್ತಾಳಂತೆ. ಓಹೋ ದಮಯ ಅಂತೀವಿ ಅನ್ಕೊಬಿಟ್ಟಿದ್ದಾಳೇನೋ. ಏನೋ ಒಂಟಿ ಹಣ್ಣು ಬಿಟ್ರೆ ಬೀದಿಲಿ ಬೀದಿ ಪಾಲ ಐತಾಳ ಅಂದ್ಬಿಟ್ಟು ಇಲ್ಲಿ ಮನೆ ಕೊಟ್ರೆ ಏನಂತ ನೋವು? ಏನು ಕೂಲಿ ಕಳಿಸ್ತಾ ಇದಾರತ್ತೆ? ಸಾಮಾನು ತೆಗೆದು ಕೊಡ್ತೀವಿ, ಸರಂಜಿ ತೆಗೆದು ಕೊಡ್ತೀವಿ, ಏನು ಕಮ್ಮಿ ಆಗಿದೆ ಅದಂತೆ? ಉಣ್ಕೊಂಡ್ ತಿನ್ಕೊಂಡು ಇರ್ಲಿ ಹೇಳು. ಅವಳನ್ನಾರು ಈ ಭಂಗ ಮಾಡ್ಕೊಳಕ್ಕೆ ಹೇಳ್ದವ್ರು. ಅಚ್ಚುಕಟ್ಟಾಗಿರೋಳ ತುಂಬದ ಮನೇಲಿ, ತುಂಬದ ಮನೆ ಇರಕ್ಕಾಯ್ಕಿಲ್ಲ ಅನ್ಕೊ ಹೋಗ್ಬಿಟ್ಟು ಇವತ್ತು ಈ ನಾಟಕಗಳಿಗೆಲ್ಲ ನಾವು ಅವ್ರು ಹೇಳ್ದಂಗೆಲ್ಲ ಕುಣಿಯಕ್ಕಾಯ್ಕಿಲ್ಲ. ಇದ್ರೆ ಇರಕ್ಕೆ ಹೇಳು, ಇಲ್ದಾರ ಕಳ್ಸಕ್ಕೆ ಹೇಳ, ಹೋಗಕ್ಕೆ ಹೇಳ. ಇದ್ರ ಇರ್ಲಿ ಹೋದ್ರು ಅಲ್ಲಿ. ಏನೋ ನೋಡು ಬಿದ್ದಿರೋ ಬಿಸಿಲು ಕೊಟ್ರೆ ಎದ್ದು ಬಂದು ಎದ್ಗೋದ್ರಂತೆ, ಹಂಗಾಯ್ತವಳ ಕತೆ.
ಏನು ಹೇಳಿಯೋ ಹೇಳು ನೀನು. ನಾನು ಅವತ್ತೇ ಬಡ್ಕೊಂಡೆ ಬೇಡ ಅವಳು ಸವಾಸವೇ ಕರ್ಕೊಬರ್ಬೇಡ ಅಂತ, ನೀನೇ ಕೇಳಲಿಲ್ಲ.
ದೊಳೆ ಸರಿ ಆಯ್ತಲ್ಲ, ನಾನು ನಾನು ಅಂತ ನಾನು ನಿಮ್ಮ ಎದೆ ಮೇಲಿದ್ದ ನಿಮ್ಮ ಬದಿ ಮೇಲಿದ್ದ ಮುಂಡೆ ಮಕ್ಕಳೇ ನನ್ನ ಯಾಕಂಗೆ ಹೊಟ್ಟೆ ಉರ್ಸಿರಿ? ಓಹೋ, ಅವತ್ತು ಕೋಲೆ ಬಸನ ಕತ್ತಾಡಾಡ್ಸ್ಬಿಟ್ಟು ಇವತ್ತು ಹಿಂಗಂತೀಯಲ್ಲ ನೀನು. ಓ, ಅಲ್ಯಾಕೆ ಬೈದಳ ಗುರ್ಸತಿ ಅವಳು? ಸರಿಯಾಗಿ ಇಡ್ಸ್ಬಿಡ್ತೀನಿ ಮರುವಾದಿ ಮಾತ್ರ ಅವಳಿಗೆ. ಓ, ಕೊಡೋಳು ಫೋನೆ.
ನಾನು ಫೋನ್ ಯಾಕೊಡು, ನನ್ನ ಫೋನ್ ಯಾಕೊಡು ಅವಳ ಕೈಲಿ ನಾನು ಕೊಡಕ್ಕಿಲ್ಲ. ಅದೇನು ಕೇಳು ಇನ್ನೊಂದ್ಸತಿ ಏನಾರು ಮಾತ್ರ ಅವಳನ್ನ ಅಂಗಡಿಗೆ ಅಂಗಡಿ ತಕೊಂಡ್ಬಿಟ್ಟು ಸರಿಯಾಗಿ ಇಳಿಸ್ಬಿಡ್ತೀನಿ.
ಆಯ್ತು ಬಿಡಿ, ತಪ್ಪಾಯ್ತು, ಇನ್ನೊಂದು ದಿವ್ಸ ಬರೋಕಿಲ್ಲ ಅಜ್ಜಿ, ಇನ್ನೊಂದು ದಿವ್ಸ ಬರೋಕಿಲ್ಲ ನಾನು. ನೀ ನೀನು ಬೆಂಕಿ ಕಾಯಿ ಎಣ್ಣೆ ಕಮ್ಮಿ ಆಗಿದೆ ನಿನ್ಗೆ. ಮಾಡ್ಬಾರ್ದು ಕೆಲಸ ಮಾಡ್ಕೊಬಿಟ್ಟು ಮಾತಾಡ್ತೀಯಲ್ಲ, ನಾಚ್ಕೊಂಡು ನಿನ್ಗೆ. ಯಾಕೆ ಹೋಗಿದ್ದೆ ನೀನು? ಅಂಗಡಿ ತಾವ ಏನು ಕೆಲಸ ನಿನ್ಗೆ? ಕಳಿಸ್ಲಾ ಕಳ್ಸಿ, ಇನ್ನೊಂದ್ಸತಿ ಬಂದ್ರೆ ಆಮೇಲೆ ನೋಡ್ಕೊತೀನಿ. ಹೋಗು, ಬಾಯಿ ಮುಚ್ಕೊಂಡು ಇನ್ನೊಂದ್ಸತಿ ಬರ್ಬೇಡ ಅಂತ ಹೇಳಪ್ಪ. ನಾನು ಎಲ್ಲ ಮಾಡನೆ, ನಾನು ಹೇಳ್ಕೊಟ್ಟಿದ್ದೆ ನಾವು ಹೋಗಲ್ಗೆ ಅಂತ. ಹಾ, ನೀನು ಬೇಡ ಬೇಡ ಅಂತಾನೆ ನಾವು ಬೇರೆ ಇರ್ಸಿರೋದು ಇರ್ಬೇಕಲ್ವ? ಏನು ಕಮ್ಮಿ ಮಾಡಿದವು? ಅಚ್ಕಟ ಸಾಮಾನು ಸರಂಜಿ ಎಲ್ಲ ತೆಗೆದುಕೊಟ್ಟಾನೆ. ಹಾ, ಏನು ಕಮ್ಮಿ ಆಗಿರೋದಂತ ಸಕ್ಕರೆ ಟೀ ಪುಡಿ ಬರ ಬಂದಿದಂತ ಮೂರು ಕೆ ಜಿ ಸಕ್ಕರೆ ತೀರ್ಸ್ಕೊಂಡ್ಲ ಒಬ್ಳು ಇರೋಳೊಬ್ಳು. ಅವೆಲ್ಲ ನಾಟಕಗಳ ಆಡ್ಬೇಡನು. ಎತ್ತಿಗೆ ಬೆಂಕಿ ಕಾಕತ್ತ ಹಾಕತ್ತಾಗೆ ಅದೇ ನಿಂಗೆ ಹೊಟ್ಟೆ ಉರ್ಸವ ಮುಂಡೆತ್ತವತ್ತಾಗೆ ಇದೇ ನಿಂಗೆ. ಓಹೋ, ನೋಡ್ ನಾನು ದುಂಡಾರ್ಕ ಬಂದಿದ್ದಾಳೇನೋ, ಅವತ್ತು ಜ್ಞಾನ ಇತ್ತಿಲ್ಲ. ಅದೇ ಮಾತ್ಗಳು ಸರಿಯಾಗಿ ಬರಕಿಲ್ಲ ನಮ್ಮ ಬಾಯಿಗಳಲ್ಲಿ. ಹಾಂ, ಮಡ್ಗು ಫೋನ ಹಂಗ ಅಂದ್ಬಿಟ್ಟು ಕಳ್ಸು. ಈ ಅದಕ್ಕೆ ಬೇರೆ ಫೋನ್ ಮಾಡಾನೆ ಉಗ್ದು ಕಳಿಸ್ತಾನೆ ಬಿಟ್ಟು. ಐ, ಇದೊಳೆ ಸರಿ ಎತ್ಕೊಂಡ್ರಲ್ಲ ನಿಮ್ದೊಳೆ. ಐ
ನೋಡಜ್ಜಿ ಹೇಳ್ತೇವೆ ನೀನು ಇನ್ನೊಂದ್ಸತಿ ಅವಳು ಯಾವುದು ಇದು ಅನ್ಕೊಂಡು ಯಾವೇ ತಗೊಬಂದ್ರೆ ಮಾತ್ರ ನಾನು ಮಾತ್ರ ಕೆಟ್ಟ ಮನ್ಸಾಗ್ಬಿಡ್ತೀನಿ ಅಷ್ಟೇ.
ಆಯ್ತು ಕಳಿಸ್ಲತ್ತಾಗೆ, ಸರಿ ಮಡ್ಗ್ಲಾ. ಯಾಕಂದ್ರಿ ಏನ್ ನೀವು ಅಷ್ಟಕ್ಕೆಲ್ಲ ಅಜ್ಜಿಗೆ ಬೇರೆ ಫೋನ್ ಮಾಡಿ ಹೇಳ್ತೀರಲ್ಲ, ಗೊತ್ತಾಗಕ್ಕಿಲ್ವ ನಿಮಗೆ?
ಮಕ ಸೇರಿಸ್ಬಿಟ್ರೆ ಅಷ್ಟೇ. ಆಮೇಲೆ ಉಗ್ದಂಗೆ ಉಗ್ದಂಗೆ ಇದೆ ನನ್ಗಲ್ಲ ನನ್ಗಲ್ಲ ನಂಗೆ ಆಡ್ತಿದ್ದಿಲ್ಲಕ್ಕೆ. ಒಳ್ಳೆ ಚೆನ್ನಾಗಿ ಆಡೋದು ಕಲ್ತಿದ್ದಿ ಬಿಡು.
ಸರಿ ಬಿಡಿ, ತಪ್ಪಾಯ್ತು ಬಂದಿದ್ಕೆ. ನಾನು ಎಕ್ಕಡ ತಗೊಂಡು ನಾನೇ ಹೊಡ್ಕೋಬೇಕು. ನಾನೇನೋ ಮಾತಾಡ್ತಾರೇನೋ ಅಂತ ಬಂದೆ. ಒಬ್ಳೆ ಇದ್ದಿ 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 ಮೂಗಿ ಆಗೋಯ್ತು ನಾನು. ಯಾರು ಬಿಟ್ಟು ಮಾತಾಡ್ದಾರೆ ಬೆಪ್ಪಂದಂಗೆ ಆಯ್ತು ನನಗೆ. ಹೆದ್ರಿಕೆ ಆಯ್ತದ ರಾತ್ರಿ ಮನೆ ಕಳಕ್ಕೆ. ನನ್ನ ಕಷ್ಟ ಅರ್ಥ ಮಾಡ್ಕೊಳಕ್ಕೆ ವಲ್ರಿ ನೀವು. ಅಕ್ಕ ತಂಗಿ ತುಟ್ಟಿಲ್ವಾ?
ಅಕ್ಕ ತಂಗಿ ಸುದ್ದಿ ಮಾತಾಡೋ ನಿನ್ಗೆ ಹೆಂಗೆ ಬೀಳ್ತಾ ಅಂತ ಗೊತ್ತಿಲ್ಲ ನಿನಗೆ. ಬುಟ್ ಕಳಿಸ್ತೀನಿ ನಿಂಗೆ ಸರಿಯಾಗಿ. ತಂಗಿ ಹೆಂಗೆ ಇರಕ್ಕದ ನೀನು ಬಾಯಿ ಮುಚ್ಕೊ ಹೋಗು ಸುಮ್ಮನೆ.
ತಪ್ಪಾಯ್ತು ಬಿಡಿ, ಇನ್ನೊಂದು ಬರೋಕಿಲ್ಲ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.